ಮಿಲ್ಲರ್ ಕಮಿಷನ್ ಮೀಸಲಾತಿಯನ್ನು ತರಬೇಕು ಅಂತಂದು ನಾಲ್ವಡಿಯವರು ಇಷ್ಟಪಟ್ಟಾಗ ಅದನ್ನು ವಿರೋಧಿಸ್ತಾರೆ ವಿಶ್ವೇಶ್ವರಯ್ಯನವರು. ವಿರೋಧಿಸಿ, ಇಲ್ಲ, ದಕ್ಷತೆಗೆ ಧಕ್ಕೆ ಬರುತ್ತೆ ಅಂತ ಹೇಳಿದಾಗ, ದಕ್ಷತೆ ಎಲ್ಲರಿಗೂ ಒಂದೇ ಇರೋದಿಲ್ಲ, ಅಸಮಾನತೆಯ ಈ ದೇಶದೊಳಗೆ, ಈ ರಾಜ್ಯದೊಳಗೆ ಸಮಾನತೆಯನ್ನು ತರಬೇಕು ಅಂದರೆ ಮೀಸಲಾತಿ ಬೇಕೇ ಬೇಕು ಅಂತಂದು ನಾಲ್ವಡಿ ಹೇಳಿದಾಗ, ನೀವು ಅದನ್ನು ಜಾರಿಗೆ ತರೋದಾದರೆ ನಾನು ರೆಸಿಗ್ನೇಷನ್ ತಗೊಳ್ಳಿ ಅಂತ ಹೇಳ್ತಾರೆ ವಿಶ್ವೇಶ್ವರಯ್ಯನವರು. ಕೊಡಿ ಅಂತಾರೆ, ತಗೊಳ್ತಾರೆ. ತುಂಬ ಸಂತೋಷದಿಂದ ಈ ಕೃತಿಯನ್ನು ತಮ್ಮೆಲ್ಲರ ಸಮಕ್ಷಮದೊಳಗೆ ಲೋಕಾರ್ಪಣೆ ಮಾಡ್ತಾ ಕೆಲವು ಮಾತುಗಳನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಕೃತಿ ಸಿಕ್ಕಿದ್ದು ನೆನ್ನೆ ಮಧ್ಯಾಹ್ನ. ಆದರೂ ಪೂರ್ಣ ರೂಪದ ಪುಸ್ತಕವನ್ನು ನೋಡಿದ್ದಿಲ್ಲಿ. ಪುಸ್ತಕ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ಆ ಚಂದ ಅನ್ನೋದಿದೆಯಲ್ಲ, ಮುಖಪುಟದಿಂದ ಹಿಡಿದು ಇದರೊಳಗಿರುವ ಎಲ್ಲ ಭಾವಚಿತ್ರಗಳು, ಜೊತೆಗೆ ಅನುಭವದ ನಿರೂಪಣೆಗಳು, ಇವೆಲ್ಲವೂ ಕೂಡ ಸರ್ವಾಂಗ ಸುಂದರ ಅನ್ನುವ ಶಬ್ದ ಇದೆಯಲ್ಲ, ಆ ಅನ್ ಅದಕ್ಕೆ ಅನ್ವಯಿಸುವ ರೀತಿಯೊಳಗೆ ಪುಸ್ತಕ ಇರುವಂಥದ್ದು. ನನಗೆ ಈ ಪುಸ್ತಕಕ್ಕಿಂತ ಹೆಚ್ಚಿನದಾಗಿ ಪುಸ್ತಕ ಓದ್ತಾ ಓದ್ತಾ ಈಗ ಅರ್ಥವಾಗಿದ್ದು ಅಂತಂದರೆ, ಸ್ವಾಗತ ಮಾಡೋದಕ್ಕೆ ನಿಂತ್ಕೊಂಡಂಥ ಮಹಾಂತೇಶ್ ಬಿರಾದಾರ್ ಅವರು ಕೇವಲ ಸ್ವಾಗತ ಮಾಡಲಿಲ್ಲ. ಅವರು ಅವರು ಮಾತನಾಡ್ತಾ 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 ಎಷ್ಟು ಅಂತಃಕರಣ ಪೂರ್ಣವಾಗಿ ಎಲ್ಲರನ್ನೂ ಕೂಡ ಪರಿಚಯಿಸಿದರು ಇದೆಯಲ್ಲ, ಈ ಪರಿಚಯಿಸೇ ಪರಿಚಯಿಸುವಿಕೆಯೇ ಅವರ ವ್ಯಕ್ತಿತ್ವದ ಅಸ್ಮಿತೆಯನ್ನು ಕಾಣಿಸುವಂಥದ್ದು. ದೇವನೂರು ಮಹಾದೇವ ಒಂದು ಮಾತು ಹೇಳ್ತಾರೆ, ಸಂಬಂಧ ಅನ್ನೋದು ದೊಡ್ಡ ಕಣ ಅಂತ. ಆ ಸಂಬಂಧ ಸಂಬಂಧ ನಮ್ಮಲ್ಲಿ ಬಳಿಸಾಲು ಅಂತಲೂ ಕೂಡ ಹೇಳ್ತಾರೆ. ಬಳಿ ಅಂದರೆ ವಂಶ, ವಂಶಸಾಲು ಅಂತಂದರೆ ಅದು ಕುಟುಂಬದಿಂದ ಕುಟುಂಬಕ್ಕೆ ಬೆಳ್ಕೊಂಡು ಬಂದಿರೋದು. ಅವರಿಗೆ ಇಡೀ ಬಿಜಾಪುರ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ, ಕರ್ನಾಟಕದ ಹೊರಭಾಗದಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರು ಒಂದು ರೀತಿಯೊಳಗೆ ಬಳಿಸಾಲು ಬಳಗದ ಪ್ರಜ್ಞೆಯಲ್ಲಿ ಅವರ ಎದೆಯೊಳಗೆ ತುಂಬಿಕೊಂಡಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದಲೇ ಈ ಕೃತಿಯ ಒಳಗೂ ಕೂಡ ಒಬ್ಬರಲ್ಲ, ಇಬ್ಬರಲ್ಲ, ಒಂದು ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ ವಿಶೇಷತೆಗಳನ್ನು ಒಳಗೊಂಡಿರ್ತಕ್ಕಂಥ ಮಾನ್ಯರು ಇಲ್ಲಿ ಜಾಗ ಪಡ್ಕೊಂಡಿದ್ದಾರೆ.
ವೈದ್ಯರು, ವಕೀಲರು, ಕೃಷಿಕರು, ಬಡವರು, ಸಾಧಕರು, ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು, ರಂಗಭೂಮಿಯವರು, ಸಾಹಿತಿಗಳು, ಅವರು ಇವರು ಅಂತನ್ನೋಂಗಿಲ್ಲ, ಎಲ್ಲರ ಪರಿಚಯವನ್ನು ಕೂಡ ಮಾಡಿಕೊಡ್ತಾರೆ. ಬಹಳ ಆಶ್ಚರ್ಯ ಅಂತಂದರೆ ಅವರು ಬರೆಯೋದು ಒಂದು ಪುಟ, ಹೆಚ್ಚು ಅಂದರೆ ಎರಡು ಪುಟ, ಅದರ ಮೇಲೆ ಹೋಗೋದಿಲ್ಲ ಯಾರ ಬಗ್ಗೆ ಬರೆದ್ರೂ ಕೂಡ. ಆದರೆ ಅಷ್ಟು ಚಿಕ್ಕ ಬರಹದೊಳಗೆ ಇಡೀ ವ್ಯಕ್ತಿತ್ವವನ್ನು ಅಷ್ಟೇ ಅಲ್ಲ, ಅವರ ಬಗೆಗಿನ ಪೂರ್ವೇತಿಹಾಸಗಳನ್ನೂ ಕೂಡ ಒಳಗೊಂಡ ರೀತಿಯೊಳಗೆ ಒಂದು ಚಿತ್ರವನ್ನು ಕಟ್ಟಿಕೊಡ್ತಾರೆ, ವ್ಯಕ್ತಿ ಚಿತ್ರವನ್ನು ಕಟ್ಟಿಕೊಡ್ತಾರೆ. ಇದು ವಿಶೇಷವಾದ್ದು. ನನಗೆ ಆಶ್ಚರ್ಯ ಹುಟ್ಟಿಸಿದ್ದು ಅಂತಂದರೆ ಆ ಒಂದು ಒಂದು ಸಾರ ಸಂಗ್ರಹ ಗುಣ ಇದೆಯಲ್ಲ, ಬರಹಕ್ಕೆ ಬೇಕಾಗಿರ್ತಕ್ಕಂಥ ಸಾರ ಸಂಗ್ರಹ ಗುಣ, ಅದು ಎಲ್ರಿಗೂ ಬರೋಲ್ಲ. ಒಬ್ಬ ವ್ಯಕ್ತಿ ಕುರಿತು ನೀವು ಹತ್ತು ಪುಟ ಬರೀಬಹುದು, ಯಾಕೆಂದರೆ ಬರೀತಾ ಬರೀತಾ ಹೋಗ್ತಾ ಇರುವಂಥದ್ದು ಅದು ಹೆ ಎಷ್ಟೋ ಸಾರಿ ತೌಡು ಕುಟ್ಟೋ ಕೆಲಸವೂ ಆಗುತ್ತೆ. ಆದರೆ ಒಬ್ಬ ವ್ಯಕ್ತಿಯ ಸಮಗ್ರ ಪರಿಚಯವನ್ನು ಮಾಡಿಕೊಡಬೇಕು ಅಂತಂದಾಗ ಒಂದು ಪುಟದಲ್ಲಿ ಅದು ಕಷ್ಟ ಸಾಧ್ಯವಾದದ್ದು. ಅದಕ್ಕೆ ಅನುಭವ ಇರಬೇಕು, ಬಹಳ ಮುಖ್ಯವಾಗಿ ಅನುಭವವೇ ಪ್ರಾಣದ್ರವ್ಯವಾಗಿರಬೇಕು. ಅನುಭವದ ಜೊತೆಯ ಒಳಗೆ ಒಂದು ಭಾಷಾ ತಜ್ಞತೆ ಇರಬೇಕು, ಭಾಷಾ ಸಾಮರ್ಥ್ಯ ಇರಬೇಕು. ಈ ಗುಣದಿಂದಾಗೇನೇನೆ ಆಪ್ತವಾಗಿ ಓದಿಸ್ಕೊಳ್ಳುತ್ತೆ, ಆಪ್ತವಾಗಿ ಓದಿಸ್ಕೊಳ್ತಲೇನೇ ಇಡೀ ವ್ಯಕ್ತಿ ಚಿತ್ರವನ್ನು ಕಟ್ಟಿಕೊಡುತ್ತೆ. ನನಗೆ ಆಶ್ಚರ್ಯ ಅಂತಂದರೆ ಯಾವ್ಯಾವ ವ್ಯಕ್ತಿ ಯಾವ್ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿರ್ತಾರೋ ಆ ಕ್ಷೇತ್ರದ ಜ್ಞಾನ ಇವರಿಗಿದೆ. ವೈದ್ಯಕೀಯ ವೈದ್ಯಕೀಯದಲ್ಲಿ ಹೃದಯ ತಜ್ಞರು, ಅವ್ರ ಬಗ್ಗೆ ಮಾತನಾಡಬೇಕಾದಾಗ ಆ ವೈದ್ಯಕೀಯ ಜ್ಞಾನದೊಳಗೆ ಹೃದಯಕ್ಕೆ ಸಂಬಂಧಪಟ್ಟಂಥ ಪರಿಭಾಷೆಗಳೇನಿದಾವಲ್ಲ ಅವುಗಳನ್ನೇ ಬಳಸ್ತಾರೆ. ಅವುಗಳನ್ನು ಬಳಸಿಯೇ ಆ ವ್ಯಕ್ತಿ ಪರಿಚಯವನ್ನು ಮಾಡಿಕೊಡ್ತಾ ಹೋಗ್ತಾರೆ. ರಂಗಭೂಮಿ, ರಂಗಭೂಮಿಗೆ ಸಂಬಂಧಪಟ್ಟಂತೇನೋ ಅಷ್ಟೇ. ಕೃಷಿ, ಒಬ್ಬ ದಾಳಿಂಬೆ ಕೃಷಿ ಮಾಡಿದವ್ರು ಇರಬಹುದು, ಅವರ ಬಗ್ಗೆ ಅಷ್ಟೆಲ್ಲ ಪರಿಚಯ ಮಾಡಿಕೊಡ್ಬೇಕಾದಾಗ ಕೇವಲ ವರದಿಯ ರೂಪದೊಳಗಿರೋದಿಲ್ಲ. ಅದು ವರದಿ ಆದರೆ ಕಳೆದು ಹೋಗುತ್ತೆ, ಆದರೆ ಅನುಭವ ಆದಾಗ ಉಳಿಯುತ್ತೆ ಅದು. ಆದ್ದರಿಂದ ವ್ಯಕ್ತಿ ಚಿತ್ರವನ್ನು ಕಟ್ಟಿಕೊಡಬೇಕಾದಾಗ ಕೇವಲ ಸುದ್ದಿಯಾಗಿ ಕಟ್ಟಿಕೊಡೋದಿಲ್ಲ, ಅದನ್ನು ವಿಶೇಷವಾಗಿ ಒಂದು ಅನುಭವಾತ್ಮಕವಾದ ಒಂದು ಜೀವನವಾಗಿ ಅದನ್ನು ಕಟ್ಟಿಕೊಡುವ ಕೆಲಸವನ್ನು ಮಾಡ್ತಾರೆ. ಇದು ಬಹಳ ವಿಶೇಷವಾದದ್ದು. ಯಾಕೆಂದರೆ ನಮ್ಮಲ್ಲಿ Facebook, ಅದಕ್ಕೂ ಕೂಡ ಕುರಿತಂತೆ ಹೇಳಿದರು. ಮುಖಪುಸ್ತಕ Facebook ಅನ್ನೋದಕ್ಕೆ ಎಲ್ಲ ಹೆಚ್ಚಾಗಿ ನಾವು Facebook ಅಂತಲೇ ಬಳಸ್ತಿರ್ತೀವಿ. ಇದನ್ನ ಯಾಕೆ ಬಳಸಬಾರ್ದು ಮುಖಪುಸ್ತಕ? ಆ ಮುಖಪುಸ್ತಕದೊಳಗೆ ಮರೆಯದ ಮುಖಗಳು ಇಲ್ಲಿ ಬಂದಿರುವಂಥವ್ರು ಎಲ್ಲ, ಯಾವುದೇ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ವ್ಯಕ್ತಿ ಚಿತ್ರಣಗಳೆಲ್ಲವೂ ಕೂಡ ಮರೆಯದೇ ಇರ್ತಕ್ಕಂಥ ಮುಖಗಳೇನೇನೆ. ಇದಕ್ಕೆ ಒಂದು ತುಂಬ ಅಚ್ಚುಕಟ್ಟಾದ ಮತ್ತು ಹೆಚ್ಚು ಅರ್ಥಪೂರ್ಣವಾದ ಮುನ್ನುಡಿಯನ್ನು ದರ್ಗಾ ಅವರು ಬರೆದಿದ್ದಾರೆ. ಅಲ್ಲಿ ಒಂದು ಮಾತು ಹೇಳ್ತಾರೆ, ನಮ್ಮ ಯುವಕರು ಹೇಗೆ ಬೆಳೆಯಬೇಕು ಎಂಬುದಕ್ಕೆ ಈ ಪುಸ್ತಕ ಮಾರ್ಗದರ್ಶಿಯಾಗಿದೆ. ನಿಮ್ಮ ಮಾತನ್ನು ನೂರಕ್ಕೆ ನೂರು ನಾನು ಒಪ್ತೇನೆ. ಯಾಕೆ ಅಂದರೆ ಈ ಹೊತ್ತು ವಾಟ್ಸಾಪ್ ಯೂನಿವರ್ಸಿಟಿಗಳು, Facebook ಯೂನಿವರ್ಸಿಟಿಗಳು ಸುಳ್ಳನ್ನೇ ಹಬ್ಬಿಸುತ್ತಾ ಯುವ ಮನಸ್ಸುಗಳನ್ನು ರೋಗಗ್ರಸ್ತ ಸ್ಥಿತಿಗೆ ತಳ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ನಮ್ಮ ದೇಶದ ಚರಿತ್ರೆ ಅವರಿಗೆ ತಿರುಚಲ್ಪಟ್ಟ ಚರಿತ್ರೆಯಾಗಿ, ಸುಳ್ಳಿನ ಚರಿತ್ರೆಯಾಗಿ ಯುವಕರುಗಳಿಗೆ ಬೋಧನೆಯಾಗ್ತಾ ಇದೆ. ಅದರಿಂದ ಏನಾಗ್ತಾ ಇದೆ ಅಂತಂದರೆ ನಮ್ಮ ಸಾಮಾಜಿಕ ವಾತಾವರಣವೇ ಹಾಳಾಗುವ ರೀತಿಯೊಳಗೆ ಅವರ ವರ್ತನೆಗಳು, ಅವರ ನಡವಳಿಕೆಗಳು ಇರ್ತಕ್ಕಂಥದ್ದು. ಆದರೆ ಈ ವ್ಯಕ್ತಿ ಹಾಗಲ್ಲ. ಯಾಕೆ ಅಂತಂದರೆ ಇಲ್ಲಿ ಪೂರ್ಣವಾಗಿ ಒಂದು ರೀತಿ ಅಂತಃಕರಣವನ್ನು ತುಂಬಿಕೊಂಡಂತೆ ಕರುಣೆಯ ದೃಷ್ಟಿಯಿಂದ ಲೋಕವನ್ನು ನೋಡ್ತಾ ಈ ಎಲ್ಲ ವ್ಯಕ್ತಿ ಚಿತ್ರಗಳನ್ನು ಕಟ್ಟಿಕೊಡ್ತಾರೆ. ಒಂದು ಜಾತಿಗೆ ಸಂಬಂಧಪಟ್ಟವರಲ್ಲ, ಒಂದು ಧರ್ಮಕ್ಕೆ ಸಂಬಂಧಪಟ್ಟವರಲ್ಲ. ಈ ಸಂಕುಚಿತ ದೃಷ್ಟಿಗಳನ್ನು ಈ ಲೇಖ ಈ ಕೃತಿಯ ಒಳಗೆ ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ವಸುಧೈವ ಕುಟುಂಬಕ ಎನ್ನುವ ಒಂದು ಪ್ರಜ್ಞೆ ಏನಿದೆಯಲ್ಲ, ಆ ಪ್ರಜ್ಞೆ ಇಲ್ಲಿಯ ಪ್ರತಿಯೊಂದು ಬರಹದಲ್ಲಿಯೂ ಕೂಡ ಅದು ಮಾತನಾಡಿದೆ ಅಂತ ಅನ್ನಿಸ್ತಕ್ಕಂಥದ್ದು. ಆ ದೃಷ್ಟಿಯಿಂದಲೇ ನನಗೆ ವಿಶೇಷವಾಗಿ ಈ ವಾಟ್ಸಾಪ್ ಯೂನಿವರ್ಸಿಟಿ ಅಥವಾ Facebook ಯೂನಿವರ್ಸಿಟಿ ಅದು ದುರ್ಬಳಕೆಯಾಗುತ್ತಿರುವ ಹೊತ್ತಿನೊಳಗೆ ಒಂದು ಮಾದರಿಯ ರೀತಿಯೊಳಗೆ ಈ ತಂತ್ರಜ್ಞಾನವನ್ನು ಇವರು ಬಳಸ್ಕೊಂಡಿರ್ತಕ್ಕಂಥದ್ದು ಬಹಳ ವಿಶೇಷವಾದ್ದು. ದರ್ಗಾ ಒಂದು ಮಾತು ಹೇಳ್ತಾರೆ, ಏನು ಅಂತಂದರೆ ಇಡೀ ಇಲ್ಲಿರ್ತಕ್ಕಂಥ ಲೇಖನಗಳೆಲ್ಲವೂ ಕೂಡ ವಿಜಯಪುರ ಪರಿಸರಕ್ಕೆ ಸಂಬಂಧಿಸಿದಂಥವುಗಳು ಅಂತ ಹೇಳ್ತಲೇನೆ ನನಗೆ ಅವರು ಒಂದು ಪ್ರಸ್ತಾಪ ಮಾಡ್ತಾರೆ. ವಿಜಯಪುರದ ಬಗ್ಗೆ ಒಂದು ಚಾರಿತ್ರಿಕ ಹಿನ್ನೋಟವನ್ನು ಇಟ್ಕೊಂಡಂತೆ ಮಾತನಾಡ್ತಾರೆ. ಆ ಚಾರಿತ್ರಿಕ ಹಿನ್ನೋಟ ಏನು ಅಂದರೆ, ಇನ್ನೂ ನೀರಾವರಿ ಬರದೇ ಇದ್ದ ಕಾಲದ್ದು, ಬಿ ಎಲ್ ಡಿ ಸಂಸ್ಥೆ ಹೆಚ್ಚು ಬೆಳೆಯದೇ ಇದ್ದಂಥ ಕಾಲಘಟ್ಟದ್ದು, ಕೆಲವರು ಸಣ್ಣ ಹಿಡುವಳಿದಾರರು ಬೇಸಾಯ ಒಣ ಬೇಸಾಯ ಮಾಡ್ತಾ ಇದ್ದ ಕಾಲಘಟ್ಟದ್ದು. ಅಲ್ಲಿ ಏನು ಮಾಡ್ತಿದ್ರು ಅಂತಂದರೆ ಒಣ ಬೇಸಾಯ ಮಾಡ್ತಾಯಿದ್ರು. ಒಣ ಬೇಸಾಯ ಪೂರ್ತಿ ತಮಗಿದ್ದಂಥ ಹೊಲದಲ್ಲಿ ಪೂರ್ತಿ ಹೊಲ ಉಳ್ತಿರಲಿಲ್ಲ. ಒಂದು ವರ್ಷ ಈ ಅರ್ಧ ಭಾಗ ಉತ್ತರೆ ಇನ್ನು ಅರ್ಧ ಭಾಗ ಬಿಡೋರು. ಯಾಕೆ ಅಂತಂದರೆ ಅವ್ರು ಹೇಳ್ತಾರೆ, ಗೊಬ್ಬರ ಕೊಂಡು ಹಾಕೋದಕ್ಕೆ ದುಡ್ಡಿರ್ತಿರ್ಲಿಲ್ಲ, ಅದಕ್ಕೋಸ್ಕರಲೇ ಅದನ್ನು ಬೆದ್ಲು ಬಿಟ್ಟರೆ ಅದು ಗಾಳಿ ಮಳೆ ನೀರು ಇಂಥವಕ್ಕೆಲ್ಲ ಫಲವತ್ತಾಗ್ತಾ ಇತ್ತು ಒಂದು ವರ್ಷ ಅನ್ನೋ ರೀತಿ ಒಳಗೆ ಅಲ್ಲಿ ಅರ್ಧ ಹೊಲದ ಕಥೆ ಹೇಳ್ತಾರಲ್ಲ, ಆ ಕಥೆ ಒಂದು ಅಲ್ಲಿಯ ಬಡತನದ ಸ್ಥಿತಿ ಹೇಳ್ತಲೇನೆ, ಇನ್ನೊಂದು ಅಂಥ ಬಡತನದ ಸ್ಥಿತಿಯಲ್ಲಿಯೂ ಕೂಡ ವೈಜ್ಞಾನಿಕ ದೃಷ್ಟಿಕೋನವನ್ನು ಇಟ್ಕೊಂಡ ರೀತಿ ಒಳಗೆ ಹೇಗೆ ಒಂದು ವ್ಯವಸಾಯ ಬೆಳೀತು ಅಂತನ್ನೋದನ್ನು ಹೇಳ್ತಾರೆ. ಅದಕ್ಕೇನೆ ಬಡತನ ಮತ್ತು ಅನುಭವ ಪಡೆದುಕೊಂಡ ವೈಜ್ಞಾನಿಕ ದೃಷ್ಟಿ ಇವುಗಳ ನೆಲೆಯೊಳಗೆ ವಿಜಯಪುರ ಬದುಕನ್ನು ಹೇಗೆ ಕಟ್ಟಿಕೊಂಡಿತ್ತು ಅಂತ ಎಲ್ಲ ಹೇಳ್ತಾ, ಅಖಂಡ ವಿಜಯಪುರಕ್ಕೆ ಮೊಟ್ಟ ಮೊದಲು ಭರವಸೆ ಮೂಡಿಸಿದ್ದು ಅಂತಂದರೆ ಆಲ್ಮಟ್ಟಿ ಅಣೆಕಟ್ಟು, ಆನಂತರದಲ್ಲಿ ಅಲ್ಲಿಗೆ ಬಂದ ಸೈನಿಕ ಶಾಲೆ, ಅದಕ್ಕೆಲ್ಲದಕ್ಕಿಂತ ಹೆಚ್ಚಿನದಾಗಿ ಸಾವಿರದ ಒಂಬೈನೂರ ಹತ್ತರಲ್ಲಿ ಪ್ರಾರಂಭವಾದಂಥ ಬಿ ಎಲ್ ಡಿ ಇ ವಿದ್ಯಾಸಂಸ್ಥೆ. ಆ ಬಿ ಎಲ್ ಡಿ ಇ ವಿದ್ಯಾಸಂಸ್ಥೆಯ ಫಲವೇನೇನೆ ಇಲ್ಲಿ ಬಹಳಷ್ಟು ಜನ ಕುಳಿತಿದ್ದಾರೆ, ಇಲ್ಲಿ ಮುಂದ್ಗಡೆಗೆ ಬೇಕಾದಷ್ಟು ಜನ ಕುಳಿತಿರ್ತಕ್ಕಂಥದ್ದು. ಇದ್ರ ಬಗ್ಗೆನೂ ಕೂಡ ಮಹಾಂತೇಶ್ರವರು ಎಷ್ಟೋ ವ್ಯಕ್ತಿ ಚಿತ್ರಗಳನ್ನು ಪರಿಚಯಿಸಬೇಕಾದಾಗ ಬಿ ಎಲ್ ಡಿ ಎ ಸಂಸ್ಥೆಯನ್ನು ಮರೆಯೋದಿಲ್ಲ, ಆ ತರಹ ಪರಿಚಯಿಸ್ತಾ ಹೋಗ್ತಾರೆ. ಅದೇ ರೀತಿಯೊಳಗೆ ದರ್ಗಾ ಹೇಳ್ತಾರೆ, ನಮ್ಮ ವಿಜಯಪುರದಲ್ಲಿ ಔದ್ಯೋಗಿಕ ಕ್ರಾಂತಿ ಆಗಲಿಲ್ಲ, ಆದರೆ ಎಂ ಬಿ ಪಾಟೀಲ್ರ ಅವರಿಂದ ಅವರ ಕಾರಣದಿಂದಾಗಿ ನೀರಾವರಿ ಮತ್ತು ಶೈಕ್ಷಣಿಕ ಕ್ರಾಂತಿ ಆಯಿತು. ಅದರ ಪರಿಣಾಮವೇನೇ ಈ ಹೊತ್ತು ನಮ್ಮಲ್ಲಿ ವಿದ್ಯಾವಂತರು ಕಾಣ್ತಾ ಇದ್ದೇವೆ, ಉದ್ಯೋಗಸ್ಥರನ್ನು ಕಾಣ್ತಾ ಇದ್ದೇವೆ, ಒಂದು ರೀತಿಯಲ್ಲಿ ಸುಸ್ಥಿರ ಬದುಕನ್ನು ಕಟ್ಟಿಕೊಳ್ಳುವಂಥ ಒಂದು ಸಾಮಾಜಿಕ ವಾತಾವರಣವನ್ನು ಕಾಣ್ತಾ ಇದ್ದೇವೆ ಅಂತ ಹೇಳ್ತಾರೆ. ಇದು ಇಡೀ ಈ ಕೃತಿಯ ಒಳಗೆ ನಾವು ಪ್ರವೇಶಿಸುವುದಕ್ಕೆ ಬೇಕಾಗಿರುವಂಥ ಒಂದು ಚಾರಿತ್ರಿಕ ಹಿನ್ನೆಲೆಯ ಒಂದು ಒಳನೋಟ ಅಂತ ನನಗೆ ಅನಿಸಿರ್ತಕ್ಕಂಥದ್ದು. ಅದನ್ನು ಅದನ್ನು ಆದ್ರ ಆ ನೆನಪುಗಳನ್ನ ಇಟ್ಕೊಂಡೇನೇನೆ ಓದ್ತಾ ಹೋದಂತೆ ಹೋದಂತೆ ಇವರ ಮಹಾಂತೇಶ್ ಬಿರಾದಾರ್ ಅವರು ಕಟ್ಟಿಕೊಟ್ಟಿರುವ ವ್ಯಕ್ತಿ ಚಿತ್ರಗಳೆಲ್ಲವೂ ಕೂಡ ನಾವು ಹೌದು ಹೌದು ಅಂತನ್ನುವ ಮನಸ್ಸಿಗೆ ನಾಟಿದಂಥ ರೀತಿಯೊಳಗಿರ್ತಕ್ಕಂಥದ್ದಾಯಿತು. ಆದ್ರಿಂದಲೇನೆ ಇಲ್ಲಿ ಹೇಳ್ತಾರೆ, ಬಿರಾದಾರ್ ಅವರೇ ಹೇಳ್ತಾರೆ, ಸಾಧಕರು ಪುಸ್ತಕದಲ್ಲಿಲ್ಲ, ಸಿನಿಮಾದಲ್ಲಿಲ್ಲ, ನಮ್ಮ ಮುಂದೆ ಇದ್ದಾರೆ, ಅವರೇ ನಮಗೆ ಮಾದರಿಯಾಗಬೇಕು. ಇಂತಹ ಸಾಧಕರನ್ನು ಗುರುತಿಸಿ ಪಠ್ಯಪುಸ್ತಕದಲ್ಲಿ ಸೇರಿಸಬೇಕು. ಅಂದಾಗ ನಮ್ಮ ಮಕ್ಕಳ ಮನೋಬಲ ಹೆಚ್ಚುತ್ತದೆ, ಸಾಧಿಸಿ ತೋರಿಸಲೇಬೇಕೆಂಬ ಛಲ ಉಕ್ಕುತ್ತದೆ. ಇದು ಮಹಾಂತೇಶ್ ಬಿರಾದಾರವರ ಪ್ರತಿಯೊಂದು ವ್ಯಕ್ತಿ ಚಿತ್ರಗಳ ಸಾಧಕರ ವ್ಯಕ್ತಿತ್ವದ ಅಸ್ಮಿತೆಯೊಳಗೆ ಅರಳಿರುವ ಒಂದು ವ್ಯಕ್ತಿತ್ವದ ದರ್ಶನ ಅಂತ ನನಗೆ ಅನ್ನಿಸ್ತಕ್ಕಂಥದ್ದು. ಅದನ್ನು ಅವರೇ ಹೇಳಿದ್ದಾರೆ ಅವರೇ ಹೇಳಿದ್ದಾರೆ. ವಿಜಯಪುರದ ಹಳ್ಳಿಗಾಡಿನಿಂದ ಬಂದ ಅನೇಕ ಯುವಕರು ಬೆರಗಾಗುವಂಥ ಸಾಧನೆ ಮಾಡಿರುವುದನ್ನು ಗುರುತಿಸಿ ದಾಖಲಿಸಬೇಕು ಎನ್ನುವುದೇ ನನ್ನ ಉದ್ದೇಶ ಅಂತಂದು ಅವರು ಹೇಳಿದ್ದಾರೆ. ಅದನ್ನು ಸಮರ್ಥವಾಗಿ ಮಾಡಿದ್ದಾರೆ. ನಾನು ಎಲ್ಲರನ್ನೂ ಹೇಳಕ್ಕೆ ಹೋಗೋದಿಲ್ಲ, ಒಂದು ಕೆಲವನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ಅವರು ವಿಜಯಪುರಕ್ಕೆ ಸೇರಿದವರು ಆಗಿರಬಹುದು, ಕೆಲವು ಸಾರಿ ಅದನ್ನು ದಾಟಿದಂತೆ ಬೇರೆ ಕಡೆಗೆ ಸಂಬಂಧಪಟ್ಟವರು ಆಗಿರಬಹುದು. ಆ ಸಾಧಕರನ್ನು ಗುರುತಿಸಿದಾರಲ್ಲ, ಅದಕ್ಕೆ ಇಲ್ಲಿ ಊರಿಗೆ ಊರಿಗೆ ಹೋಗೋದಕ್ಕೆ ಒಬ್ಬರಿಗೆ ಟಿಕೆಟ್ಟೇ ಇರೋದಿಲ್ಲ. ವಿಜಯಪುರದ ಬಸ್ ಸ್ಟ್ಯಾಂಡ್ನಲ್ಲಿ ಮಲಗ್ತಿದ್ದಂಥ ಒಬ್ಬ ಯುವಕ ಚಂದ್ರಶೇಖರ್ ಸಂಗಾಪುರ ಅಂತ, ಬಸ್ ಸ್ಟ್ಯಾಂಡ್ನಲ್ಲಿ ಸಂಗಾಪುರ, ಹಾಂ, ಅವರು ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಬೇಕ್ರಿ ಇರುತ್ತೆ. ಆ ಬೇಕ್ರಿನಲ್ಲಿ ಕೆಲಸಕ್ಕೆ ಸೇರಿಕೊಳ್ತಾನೆ. ಕೆಲಸಕ್ಕೆ ಸೇರಿಕೊಂಡು ನಿಷ್ಠೆಯಿಂದ ಕೆಲಸ ಕಲ್ತ್ಕೊಳ್ತಾ ಮೂರು ಬೇಕ್ರಿ ಅವರೇ ಶುರು ಮಾಡ್ತಾರೆ. ಮೂರು ಬೇಕ್ರಿ ಶುರು ಮಾಡೋದ್ರ ಜೊತೆಗೆ ಐವತ್ತು ಜನರಿಗೆ ಕೆಲಸ ಕೊಡ್ತಾರೆ. ಅವರನ್ನು ಕುರಿತು ಪರಿಚಯಿಸ್ತಾ, ಒಂದೇ ಪುಟದಲ್ಲಿ ಪರಿಚಯಿಸ್ತಾ, ಇವನು ಕಾಯಕ ಯೋಗಿ. ಸತ್ಯ ಅದು. ಕಾಯಕ ಯೋಗಿನ ಶಬ್ದ ಇದೆಯಲ್ಲ, ಯಾಕೆ ಅಂತಂದರೆ ನಿಷ್ಠೆಯಿಂದ ಶ್ರದ್ಧೆಯಿಂದ ಕಲಿತು ಅದನ್ನು ವಿಸ್ತರಿಸುವ ಬಗೆಯೊಳಗೆ ತೋರಿಸಿರ್ತಕ್ಕಂಥ ಶ್ರದ್ಧೆ, ಒಂದು ತತ್ಪರತೆ, ಕಾಯಕದ ತತ್ಪರತೆ ಇದೆಯದ, ಇದೆಲ್ಲ ನಮ್ಮ ಹನ್ನೆರಡನೇ ಶತಮಾನದ ನಮ್ಮ ಕಾಯಕ ಜೀವಿ ಶರಣರ ನೆನಪನ್ನು ತರುವ ರೀತಿಯೊಳಗಿರ್ತಕ್ಕಂಥದ್ದು. ಈ ರೀತಿ ಇವು ಇವ್ ಇವ್ರ ಇವರಿಗೆಲ್ಲ ಅನ್ಬಹುದು.
ಏನಿದು ಹಾಗೆ ಹೀಗೆ ನಾವು ದೊಡ್ಡ ದೊಡ್ಡ ಪುಟಗಳಲ್ಲಿ, ಪುಸ್ತಕಗಳಲ್ಲಿ ದೊಡ್ಡ ದೊಡ್ಡವ್ರ ಬಗ್ಗೆ ಓದ್ತಾ ಇರ್ತೇವೆ. ಆದರೆ ಇಂಥ ಸಣ್ಣ ಉದಾಹರಣೆಗಳಿವೆಯಲ್ಲ, ನಮ್ಮ ವ್ಯಕ್ತಿತ್ವದ ಅಸ್ಮಿತೆಯನ್ನು ಅರಳಿಸುವಂಥ ಧಾತುಶಕ್ತಿಯಿಂದ ಕೂಡಿರುವ ಒಂದು ಸಾಧನೆಗಳು ಅಂತ ನನಗೆ ಅನ್ನಿಸ್ತಕ್ಕಂಥದ್ದು. ನಮ್ಮ ಸುತ್ತಲಿನಲ್ಲಿ ಬೇಕಾದಷ್ಟು ಅನ್ನೋದು ಕೊಡಬಹುದು. ಯಾಕೆಂದರೆ ಹಂಪಿ ಯೂನಿವರ್ಸಿಟಿ ಒಳಗೆ ಜುಂಜಪ್ಪನ ಕಾವ್ಯ ಒಂದು ಎಂಟುನೂರು ಪುಟದ್ದು ಪ್ರಕಟವಾಗಿದೆ. ಅದನ್ನು ಬರೆದಿರೋನು ಒಬ್ಬ ದಾಸಪ್ಪ ಅಂತ. ಬರೆದವನು ಅಂದರೆ ಬರೆದವನು, ಹಾಡಿದವನು ದಾಸಪ್ಪ ಅಂತ. ಆ ದಾಸಪ್ಪ ದನ ಬಸವನ್ನ ಹೊಡ್ಕೊಂಡು ಕ್ವಾರಣ್ಯ ಭಿಕ್ಷಕ್ಕೆ ಹೋಗ್ತಾ ಇದ್ದಾಗ ಯಾರೋ ಒಬ್ಬರು, ಏಯ್ ಕಡಿದ್ರೆ ಅಲ್ಲಿ ಹಾಳಾಗಂಗಿದೆಯಾ, ಭಿಕ್ಷಕ್ಕೆ ಬಂದ್ಬಿಟ್ಟ ಇವನು ಅಂತ ಅಂದಾಗ ಆ ಹೊತ್ತಿನಿಂದ ಕ್ವಾರಣ್ಯ ಭಿಕ್ಷ ಬಿಟ್ಟು ಜುಂಜಪ್ಪನ ಎದುರಿಗೆ ವಾರಕ್ಕೊಂದ್ಸಾರಿ ಕಾವ್ಯ ಹಾಡ್ತಿದ್ದ. ಮೇಕೆ ಕಾಯ್ಕೊಂಡು ಇವತ್ತು ಸ್ವಂತ ಬದುಕನ್ನು ಕಟ್ಕೊಂಡಿದ್ದಾನೆ. ಅವನಿಗಿಂತ ದೊಡ್ಡ ಸಂತ ನನಗೆ ಯಾರೂ ಕಾಣಿಸಲ್ಲ. ಆದರೆ ಅವನ ಅನಕ್ಷರಸ್ಥ ಎದೆಯ ಒಳಗೆ ತುಂಬಿಕೊಂಡ ಜುಂಜಪ್ಪ ಇವತ್ತು ನಮ್ಮ ಹಂಪಿ ಯೂನಿವರ್ಸಿಟಿ ಒಳಗಿನ ಪ್ರಸಾರಾಂಗದೊಳಗೆ ಪ್ರಕಟವಾಗಿರ್ತಕ್ಕಂಥ ಕೃತಿಯಾಗಿದೆ, ಮಹಾಕಾವ್ಯವಾಗಿದೆ. ಅಂಥ ಸಾಧಕರು ಇವರೆಲ್ಲರನ್ನೂ ಕೂಡ ಮರೆಯಬಾರದು ಅಂತಂತನ್ನೋದಕ್ಕೋಸ್ಕರ ನಾನು ಅಲ್ಲಿ ಹೇಳ್ತಿರೋದು. ಹಾಗೇನೇನೆ ಕಡು ಬಡತನದ ಕುಟುಂಬದಿಂದ ಬಂದಂಥ ರವಿ ಬೈರವಾಡಗಿ ಅವರು ಪಾರ್ಟ್ ಟೈಮ್ ಕೆಲಸ ಮಾಡ್ತಾ ವಿದ್ಯಾಭ್ಯಾಸ ಮಾಡಿ ಸಾಯಂಕಾಲದ ಸಮಯದಲ್ಲಿ ತಳ್ಳುಗಾಡಿಯೊಳಗೆ ಎಗ್ ರೈಸ್ ಮಾರಾಟ ಮಾಡ್ತಾ ಆ ಹುಡುಗ ಇವತ್ತು ನಳಪಾಕದ ಮಾಲೀಕ, ನಳಪಾಕ ಹೋಟೆಲ್ಗಳ ಮಾಲೀಕ. ಆಶ್ಚರ್ಯ ಆಯ್ತು ನನಗೆ. ಯಾಕೆಂದರೆ ಇಂಥವ್ರನ್ನೆಲ್ಲ ನಾವು ಗಮನಿಸದೆ ಹೋದರೆ ಯಾವ ಮಾಧ್ಯಮಗಳಲ್ಲೂ ಏನು ಬರಲ್ಲ ಬಿಡಿ. ಆದರೆ ನೀವು ಗಮನಿಸಬೇಕಾದ್ದು, ಫೇಸ್ಬುಕ್ನಲ್ಲಿ ಹೆಚ್ಚು ಯುವಕರು ಓದ್ತಕ್ಕಂಥದ್ದು ಇಂಥವರ ಸಾಧನೆಯನ್ನು ಅವರಿಗೆ ತಿಳಿಸಿದಾಗ ಅವರ ಆತ್ಮವಿಶ್ವಾಸ ಬೆಳೆಯುತ್ತೆ. ನಾನು ಏನಾದರೂ ಮಾಡಬೇಕು ಅಂತಾಗುತ್ತೆ. ಯಾಕೆ, ಅಯ್ಯೋ ನಮಗೆ ಕೆಲಸ ಸಿಗ್ತಾ ಇಲ್ಲ, ಇಷ್ಟು ಓದ್ದೆ ಅಷ್ಟು ಓದ್ದೆ ಏನೆಲ್ಲ ಮಾಡಿದೆ, ನನಗೆ ಕೆಲಸ ಸಿಗ್ತಾ ಇಲ್ಲ, ಈ ನಿರಾಶೆಗಿಂತ ಈ ತರಹದ ಸಾಧಕರ ಒಂದು ಆತ್ಮಚರಿತ್ರೆಯನ್ನು ಇಷ್ಟು, ಯಾಕಂದರೆ ಈಗೆಲ್ಲ ದೊಡ್ಡ ದೊಡ್ಡ ಪುಸ್ತಕಗಳು ಓದಲ್ಲ, ಚಿಕ್ಕ ಚಿಕ್ಕ ಬರಹ ಆದರೆ ಓದ್ತಾರೆ, ಮನನ ಮಾಡಿಕೊಳ್ತಾರೆ, ಅದನ್ನು ಅನುಸರಿಸ್ತಾರೆ. ಅದು ಬಹಳ ಮುಖ್ಯವಾದದ್ದು ಅಂತ ಅನಿಸಿದ್ದು. ಜೊತೆಗೆ ಇನ್ನೊಂದು, ಕೆಲಸ ಹುಡುಕಿಕೊಂಡು ಹೊರರಾಜ್ಯಕ್ಕೆ ಗುಳೆ ಹೋದಂಥವ್ರ ಮಗಳು Sonali Devanand Rathod B S C ಒಳಗೆ ನರ್ಸಿಂಗ್ನಲ್ಲಿ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯಕ್ಕೆ ಚಿನ್ನದ ಪದಕ ಪಡೆದುಕೊಂಡು ರಾಷ್ಟ್ರಪತಿಗಳಿಂದ ಅದನ್ನು ಸ್ವೀಕರಿಸಿದ್ದಿದ್ದು. ಅದರ ಹಿಂದೆ ಬಿ ಎಲ್ ಡಿ ಇ ಸಂಸ್ಥೆಯ ಒಂದು ಶ್ರಮ ಅಥವಾ ಒಂದು ಪ್ರಭಾವ ಹೇಗಿದೆ ಅಂತನ್ನೋದನ್ನು ಕೂಡ ಗುರುತಿಸ್ತಾರೆ. ಈ ರೀತಿ ಬಹಳ ಮುಖ್ಯವಾಗಿ ನನಗೆ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರದ್ದು ಇದು. ಅವರು ರೈಲ್ನಲ್ಲಿ ಟಿಕೆಟ್ ರಹಿತವಾಗಿ ಪ್ರಯಾಣ ಮಾಡ್ತಾ ಇದ್ದು, ಅವ್ರಿಗೆ ಅವಕಾಶ ಇತ್ತು, ಬೇರೆಯವರು ಇವ್ರ ಜೊತೆಯಲ್ಲೆಲ್ಲ ಹೋಗಿರ್ತಾರೆ. ಅಲ್ಲಿ ಅವರು ಮಹಾಂತೇಶ್ ಕೇಳ್ತಾರೆ ಒಂದು ಸಾರಿ, ನೀವು ಇತ್ತೀಚೆಗೆ ತುಂಬ ಚೆನ್ನಾಗಿ ಬರೀತಾ ಇದ್ದೀರಿ ಕಣ್ರಿ ಅಂತ ಹೇಳ್ತಾರೆ. ಆಮೇಲೆ ನೀವು ಯಾಕೆ ಮಹಾಂತೇಶ್ ಬಿರಾದಾರ್ ಅಂತ ಇಟ್ಕೋಬೇಕು ಅಂತಂದು ಬೀಚಿ ಆ ತರಹ ಚಿಕ್ಕ ಶಾರ್ಟ್ ಫಾರಮ್ ಇಟ್ಕೊಳ್ಳಿ ಅಂತಂದು ಮಾ ಬಿ ಅಂತಂದು ಅವ್ರಿಗೆ ಹೇಳಿದ್ರಂತೆ. ಅದನ್ನೇ ಹೆಸರಿಟ್ಟರು ನನಗೆ ಬೀಚಿ ಇದ್ರು ರೀತಿ ಒಳಗೆ ಅಂತಂದು ಬಹಳ ಇದನ್ನಾಗಿ ನೆನಪಿಸ್ಕೊಳ್ತಾರೆ. ಅಂಥವರು ಟಿಕೆಟ್ ರಹಿತ ಪ್ರಯಾಣ ಮಾಡಿದಂಥ ವ್ಯಕ್ತಿ ರೈಲ್ವೆ ಮಿನಿಸ್ಟರ್ ಆಗ್ತಾರೆ. ಅದನ್ನು ಕೂಡ ಇಲ್ಲಿ ದಾಖಲಿಸ್ತಾರೆ. ದಾಖಲಿಸಬೇಕಾದಾಗ ತುಂಬ ಎಚ್ಚರದಲ್ಲಿ ಅದನ್ನು ಬರೆದಿದ್ದಾರೆ, ಅದನ್ನು ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಆಮೇಲೆ ಅಲ್ಲಿ ಅದೇ ಆಲ್ಮಟ್ಟಿ ಹತ್ರಕ್ಕೆ ಬಂದಾಗ ರೈಲ್ವೆ ಟಿ ಸಿ ಬಂದು ಕೇಳೋದು, ಆಮೇಲೆ ಅವರು ವಾಜಪೇಯಿ ಸರ್ಕಾರದಲ್ಲಿ ಇದೆಲ್ಲ ಆಗೋದು. ಹೀಗೆ ಬಹಳ ಮುಖ್ಯವಾಗಿ ನನಗೆ ಕಾಡಿಸಿದ್ದಂಥದ್ದು ಅಂತಂದರೆ ನಮ್ಮ ರಾಮಪ್ಪ ಬಿದ್ರಿಯವರು ಇಲ್ಲಿ ಪರಿಚಯ ಮಾಡ್ತಾ ಅವ್ರನ್ನ ಹೇಳಿದರು ರಾಮಪ್ಪ ಬಿದ್ರಿಯವ್ರ ಬಗ್ಗೆ. ಮೌಲ್ಯ ಎನ್ನುವುದು ಪುಸ್ತಕದ ಪಠ್ಯದಲ್ಲಿ ಇಲ್ಲ, ಭಾಷಣದ ವಸ್ತುವಲ್ಲ, ಅದನ್ನು ಅಳವಡಿಸಿಕೊಂಡು ನಡೆಯುವುದು ಇಂದಿನ ಅಗತ್ಯ. ಅದನ್ನು ನಮಗೆ ಮಾದರಿಯಾಗಿ ತೋರಿಸಿದಂಥವರು ರಾಮಪ್ಪ ಬಿದ್ರಿಯವರು ಅಂತ ಹೇಳ್ತಾರೆ. ಪಂಚಾಯತ್ ರಾಜ್ಯ ವ್ಯವಸ್ಥೆ ಜಾರಿಗೆ ತಂದ ಪ್ರಥಮ ಸಂಸ್ಥಾನ ಅದು ಯಾವುದು ಅಂತಂದರೆ ವಿಜಯಪುರ ಜಿಲ್ಲೆಯ ಔಂದ್ ಔಂದ್ ಅಲ್ಲಿ ಇವರು ಎಲ್ ಎಲ್ ಬಿ ಮಾಡಿಕೊಳ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳರ ಮುಂಚೆ ವಿಜಯಪುರ ಜಿಲ್ಲೆಯ ಕೋಟ್ಯಾಳದಿಂದ ಚಿಕ್ಕ ಗಲಗಲಿವರೆಗಿನ ಎಲ್ಲ ಹಳ್ಳಿಗಳಿಗೂ ಕೂಡ ಆ ಔಂದ್ ಸಂಸ್ಥಾನಕ್ಕೆ ಒಳಪಟ್ಟಿದ್ದಂಥವುಗಳು. ಗುಣದಾಳ ಅದರ ಕೇಂದ್ರ ಸ್ಥಾನವಾಗಿತ್ತು. ರಾಮಪ್ಪ ಬಿದ್ರಿಯವರನ್ನು ಆ ಔಂದ್ನ ರಾಜ ಅವರನ್ನು ಪ್ರಧಾನಮಂತ್ರಿಯಾಗಿ ತಗೊಳ್ತಾರೆ. ಪ್ರಧಾನಮಂತ್ರಿಯಾಗಿ ತೆಗೆದುಕೊಂಡಾಗ ಬಹಳ ಮುಖ್ಯವಾದ ಒಂದು ವಿಷಯ, ಸಂಸ್ಥಾನದ ಆದಾಯ ಹೆಚ್ಚಬೇಕು ಅಂತಂದು ಓಗ್ಲೆ ಮತ್ತು ಕಿರ್ಲೋಸ್ಕರ್ ಕಂಪನಿಗಳನ್ನು ಆ ಸಂಸ್ಥಾನಕ್ಕೆ ನಿಮ್ಮ ಉದ್ಯಮ ಸ್ಟಾರ್ಟ್ ಮಾಡಿ ಅಂತ ಸ್ವಾಗತಿಸ್ತಾರೆ. ಸ್ವಾಗತಿಸಿದಾಗ ಇವರು ಬರೋದಕ್ಕೆ ಮುಂಚೆ, ರಾಮಪ್ಪ ಬಿದ್ರಿಯವರಲ್ಲಿ ಬರೋದಕ್ಕೆ ಮುಂಚೆ ಸ್ವಾಗತಿಸಿರ್ತಾರೆ. ಆಗ ಅವರೇನು ಮಾಡ್ತಿರ್ತಾರೆ, ತಮಗೆ ಬಂದ ಲಾಭದೊಳಗೆ ಗೌರವಧನ ಅಂತಂದು ಆ ಸಂಸ್ಥಾನದ ರಾಜನಿಗೆ ಕೊಡ್ತಾ ಇರ್ತಾರೆ. ರಾಮಪ್ಪನವ್ರು ಬಂದ ನಂತರ ಅಲ್ಲಿಗೆ ಪ್ರಧಾನಮಂತ್ರಿಯಾಗಿ ಬಂದ ಮೇಲೆ ಅದನ್ನು ನಿಲ್ಲಿಸ್ತಾರೆ. ಅದನ್ನು ನಿಲ್ಲಿಸಿದಾಗ ಇವರಿಗೆ ಅಸಮಾಧಾನ ಆಗುತ್ತೆ ರಾಜನಿಗೆ. ಆಮೇಲೆ ಏನು ಮಾಡ್ತಾರೆ, ನಿಲ್ಲಿಸೋದಷ್ಟೇ ಅಲ್ಲ, ಅವ್ರ ಮೇಲೆ ತೆರಿಗೆ ಹಾಕ್ತಾರೆ. ತೆರಿಗೆ ಹಾಕಿ ಇದಕ್ಕೆ ಒಪ್ಪಿ ಮಂತ್ರಿಮಂಡಲದಲ್ಲಿ ಒಪ್ಪಿ ತಗೊಂಡು ಹೋಗಿ ರಾಜನಿಗೆ ಸಹಿ ಕೊಟ್ಟಾಗ ರಾಜ ತಿರಸ್ಕರಿಸ್ತಾನೆ. ಅವ್ರು ತಿರಸ್ಕರಿಸ್ತಿದ್ದ ಹಾಗೇನೇನೆ ರಾಮಪ್ಪನವರು ರೆಸಿಗ್ನೇಷನ್ ಕೊಟ್ಟು ಹೊರಗೆ ಬರ್ತಾರೆ. ಇದು ಬಹಳ ನನಗೆ ಕಾಡಿಸಿದಂಥ ವಿಷಯ. ಇದಕ್ಕೆ ಇನ್ನೊಂದು ನಾನು ಹೋಲಿಕೆ ಕೊಡ್ತೀನಿ ಆಮೇಲೆ. ಹೊರಗೆ ಬರ್ತಾರೆ. ಆಮೇಲೆ ರಾಮಪ್ಪನವ್ರಿಗೆ ಇದು ರಾಜನಿಗೆ ಬಹಳ ತಡಬಡಾಯಿಸುತ್ತೆ. ತಡಬಡಾಯಿಸಿ ಇದೇನಿದು ಯಾಕೆ ಹೀಗಾಯಿತು ಅಂತಂದು ತಮ್ಮಲ್ಲೇ ಇದ್ದಂಥ ಜಿ ವಿ ಮಾಳವಂಕರ್ ಅವರನ್ನು ಇದಕ್ಕೆ ಪರಿಶೀ ಒಂದು ರೀತಿ ಶೋಧಿಸಿ ಸತ್ಯ ಏನು ಅಂತ ಅನ್ನೋದು ನನಗೆ ವರದಿ ಮಾಡಿ ಅಂತ ಕೊಟ್ಟಾಗ ಅವರೇನು ಮಾಡ್ತಾರೆ, ರಾಜನಿಗೆ ಗೌರವಧನ ಅಂತ ಕೊಡ್ತಿದ್ದಿದ್ದು ಇವರು ತೆರಿಗೆ ಹಾಕಿದ ನಂತರದೊಳಗೆ ಅದನ್ನು ಯಾತಕ್ಕೆ ಬಳಸ್ತಾ ಇದ್ರು ಏನು ಎಲ್ಲ ಕೂಲಂಕಷವಾಗಿ ಅಧ್ಯಯನ ಮಾಡಿ ವರದಿ ಕೊಡ್ತಾರೆ. ವರದಿ ಕೊಟ್ಟಾಗ ರಾಜನಿಗೆ ಮನವರಿಕೆ ಆಗುತ್ತೆ. ಮನವರಿಕೆ ಆದಮೇಲೆ ರಾಮಪ್ಪನವ್ರನ್ನ ವಾಪಸ್ ಕರೆಸ್ಕೊಳ್ತಾರೆ. ಆ ಬಿಡುವಿನ ದಿನಗಳಿತ್ತಲ್ಲ ಎರಡು ಮೂರು ತಿಂಗಳು, ಅದರ ಸಂಬಳ ಕೊಡೋದಕ್ಕೆ ಹೋಗ್ತಾರೆ. ತಗೊಳ್ಳೋದಿಲ್ಲ ಅವರು. ನಾನು ಮಾಡಿದ ಕೆಲಸ ಅಲ್ಲ ಅದು, ನನಗದು ಸಂಬಳ ಬೇಡ ಅಂತ ನಿರಾಕರಿಸ್ತಾರೆ. ಅದು ಬಲವಂತವಾಗಿ ಕೊಟ್ಟಾಗ ಅದನ್ನು ಬೇರೆ ಒಂದು ಇದಕ್ಕೆ ಅದನ್ನು ಕೊಡ್ತಾರೆ. ನನಗೆ ಇಲ್ಲಿ ಆ ರಾಜನ ಘನತೆ ಜೊತೆಗೆ ರಾಮಪ್ಪನವರ ನಿಷ್ಠೆ. ಯಾಕೆ ಅಂತಂದರೆ ರಾಮಪ್ಪ ಎಷ್ಟು ಮಟ್ಟಿಗೆ ಜನಪರವಾಗಿದ್ದರು, ರಾಜ ತನ್ನನ್ನು ಕರೆಸ್ಕೊಂಡಿದ್ರು ಕೂಡ ರಾಜನಿಗೆ ಮೆಚ್ಚುಗೆ ಆಗಬೇಕು ಅಂತ ಅಲ್ಲ ಆಡಳಿತ ನಡೆಸಿದ್ದು, ಜನರಿಗೆ ಅನುಕೂಲವಾಗಲಿ ಅಂತ ಆಡಳಿತ ನಡೆಸಿದ್ದು. ಥಟ್ಟನೆ ನನಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿದ್ದಂಥ ವಿಶ್ವೇಶ್ವರಯ್ಯನವರು ಮತ್ತು ನಾಲ್ವಡಿಯವರ ನಡುವೆ ನಡೆದ ಒಂದು ಘಟನೆ ನೆನಪಾಗುತ್ತೆ. ಬೇರೆಯವರಿಗೆ ಅಪ್ರಿಯವಾಗಬಹುದು, ನನಗೆ ಬಹಳ ಮುಖ್ಯ ಅಂತ ಅನಿಸಿದ್ದು. ಮಿಲ್ಲರ್ ಕಮಿಷನ್ ಮೀಸಲಾತಿಯನ್ನು ತರಬೇಕು ಅಂತಂದು ನಾಲ್ವಡಿಯವರು ಇಷ್ಟಪಟ್ಟಾಗ ಅದನ್ನು ವಿರೋಧಿಸ್ತಾರೆ ವಿಶ್ವೇಶ್ವರಯ್ಯನವರು. ವಿರೋಧಿಸಿ, ಇಲ್ಲ ದಕ್ಷತೆಗೆ ಧಕ್ಕೆ ಬರುತ್ತೆ ಅಂತ ಹೇಳಿದಾಗ, ದಕ್ಷತೆ ಎಲ್ಲರಿಗೂ ಒಂದೇ ಇರೋದಿಲ್ಲ. ಅಸಮಾನತೆಯ ಈ ದೇಶದೊಳಗೆ, ಈ ರಾಜ್ಯದೊಳಗೆ ಸಮಾನತೆಯನ್ನು ತರಬೇಕು ಅಂದರೆ ಮೀಸಲಾತಿ ಬೇಕೇ ಬೇಕು ಅಂತಂದು ನಾಲ್ವಡಿ ಹೇಳಿದಾಗ, ನೀವು ಅದನ್ನು ಜಾರಿಗೆ ತರೋದಾದರೆ ನಾನು ರೆಸಿಗ್ನೇಷನ್ ತಗೊಳ್ಳಿ ಅಂತ ಹೇಳ್ತಾರೆ ವಿಶ್ವೇಶ್ವರಯ್ಯನವರು. ಕೊಡಿ ಅಂತಾರೆ. ರಾಮಪ್ಪನವ್ರು ರೆಸಿಗ್ನೇಷನ್ ಕೊಟ್ಟಿದ್ದಕ್ಕೂ ವಿಶ್ವೇಶ್ವರಯ್ಯನವ್ರು ರೆಸಿಗ್ನೇಷನ್ ಕೊಟ್ಟಿದ್ದಕ್ಕೂ ಇದ್ದ ಹಿನ್ನೆಲೆಗಳಿವೆಯಲ್ಲ, ನನಗೆ ಬಹಳ ಸೂಕ್ಷ್ಮವಾಗಿ ಕಾಡಿಸಿದ್ದು. ಅಲ್ಲಮಪ್ರಭು ಒಂದು ಮಾತು ಹೇಳ್ತಾರೆ, ಹಿಂದಣ ಹೆಜ್ಜೆಯ ನರಿತಲ್ಲದೆ ನಿಂದ ಹೆಜ್ಜೆಯ ನರಿಯಲಾಗದು, ಮುಂದಣ ಹೆಜ್ಜೆ ಅಳಿದಲ್ಲದೆ ಒಂದು ಪಾದ ನೆಲೆಗೊಳ್ಳದು. ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ಈ ಚಾರಿತ್ರಿಕ ಪ್ರಜ್ಞೆ. ಅಲ್ಲಮಪ್ರಭು ಹೇಳುವ ಚಾರಿತ್ರಿಕ ಪ್ರಜ್ಞೆ ಇದೆಯಲ್ಲ, ಆ ಚಾರಿತ್ರಿಕ ಪ್ರಜ್ಞೆ ಇವತ್ತು ನಾವು ಕಲಿತಾ ಇರೋ ಚರಿತ್ರೆಯೊಳಗೆ ಚಾರಿತ್ರಿಕ ಪ್ರಜ್ಞೆ ಕಳ್ಕೊಂಡಿದ್ದೀವಿ, ಸತ್ಯವನ್ನು ಕಳ್ಕೊಂಡಿದ್ದೀವಿ. ಅದರಿಂದಲೇನೇ ನಮಗೆ ವರ್ತಮಾನ ಅರ್ಥವಾಗ್ತಾ ಇಲ್ಲ. ವಿಶೇಷವಾಗಿ ನಮ್ಮ ವಾರಿಗೆಯವರಿಗಲ್ಲ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ವರ್ತಮಾನ ಅರ್ಥವಾಗ್ತಾ ಇಲ್ಲ. ಇದು ಸಂಕಟ ನನಗೆ. ಈ ಎರಡೂ ಘಟನೆಗಳನ್ನು ಇಟ್ಕೊಂಡಾಗ ರಾಮಪ್ಪನವ್ರ ಬಗ್ಗೆ ತುಂಬ ಮನಸ್ಸಿಗೆ, ರಾಮಪ್ಪ ಬಿದರಿಯವರ ಬಗ್ಗೆ, ಆ ಇಡೀ ಕುಟುಂಬದ ಬಗ್ಗೆ ದೊಡ್ಡ ಗೌರವ ಮೂಡಿರ್ತಕ್ಕಂಥದ್ದು. ಇದು ಜನಪರ ಆಡಳಿತ, ಜನಪರ ಆಡಳಿತ. ನಾಲ್ವಡಿಯವರ ಬಗ್ಗೆ ಅಷ್ಟೇ ನಿಷ್ಠೆ ಇವತ್ತಿಗೂ ಕೂಡ ಯಾಕಿದೆ ಅಂತಂದರೆ, ಒಬ್ಬ ಪ್ರಭುವಾಗಿ ಜನಪರ ದೃಷ್ಟಿ ಇಟ್ಕೊಂಡು ನೋಡಿದರು, ಇವರು ಒಬ್ಬ ಆಡಳಿತಗಾರರಾಗಿ ಜನಪರ ದೃಷ್ಟಿ ಇಟ್ಕೊಂಡು ನೋಡಿದರು. ಇದು ನನಗೆ ಬಹಳ ಇದಾಗಿರ್ತಕ್ಕಂಥದ್ದು, ಮನಸ್ಸಿಗೆ ಕಲಕಿದಂಥ ವಿಷಯಗಳು. ಇಂಥ ಇವು ಬೇಕಾದಷ್ಟು ಉದಾಹರಿಸ್ತಾ ಹೋಗಬಹುದು. ಇವೆಲ್ಲವುಗಳ ಬಗ್ಗೆ ಒಬ್ಬರು ಒಂದು ರಂಗಭೂಮಿ ಬಗ್ಗೆ ಬರಿಬೇಕಾದಾಗ, ಒಬ್ಬ ವೈದ್ಯರ ಬಗ್ಗೆ ಬರಿಬೇಕಾದಾಗ, ಕೃಷಿಕರ ಬಗ್ಗೆ ಬರಿಬೇಕಾದಾಗ, ಇವೆಲ್ಲ ಸುಮ್ಮನೆ ವ್ಯಕ್ತಿ ಚಿತ್ರಗಳನ್ನು ಸುದ್ದಿಯಂತೆ ಕಟ್ಟಿಕೊಡೋದಲ್ಲ, ಇಡೀ ಅವರ ವ್ಯಕ್ತಿತ್ವದ ಅಸ್ಮಿತೆಗಳಾಗಿರುವ ಕಾಯಕಗಳನ್ನು ಅರ್ಥ ಮಾಡಿಕೊಂಡಂತೆ, ಅನುಭವಿಸಿದಂತೆ ನಿರೂಪಿಸೋದಿದೆಯಲ್ಲ, that's great. ಆ ಕಾರಣಕ್ಕಾಗಿ ನಾನು ಮಹಾಂತೇಶ್ ಬಿರಾದಾರ್ ಅವರನ್ನು ತುಂಬ ಗೌರವದಿಂದ ಅಭಿನಂದಿಸ್ತೇನೆ. ಜೊತೆಗೆ ನಿಜಕ್ಕೂ ಕೂಡ ನಿಮ್ಮ ಫೇಸ್ಬುಕ್ ಬರವಣಿಗೆ, ಆ ಫೇಸ್ಬುಕ್ ಅಂತನ್ನುವುದಕ್ಕೆ ಇರುವ ಮೌಲ್ಯವನ್ನು ಗೌರವಿಸಿದ ಬರವಣಿಗೆ, ಒಂದು ಮಾದರಿ ಬರವಣಿಗೆ ಎಂಬುದಾಗಿ ಹೇಳ್ತಾ, ಇಂಥ ಕೃತಿಯನ್ನು ನಿಮಗೆ ಕೃತಿರೂಪದಲ್ಲಿ ತರುವುದಕ್ಕೆ ಕಾರಣರಾಗಿರ್ತಕ್ಕಂಥ ಅಮೀನ್ಗಢವರನ್ನು ಕೂಡ ನಾನು ಅಭಿನಂದಿಸುತ್ತಾ, ಈ ಒಂದು ಅವಕಾಶಕ್ಕೆ ಪ್ರೀತಿಯಿಂದ ನನ್ನನ್ನು ಕರೆಸಿದ್ದಕ್ಕೆ ನಿಮಗೆ ನನ್ನ ಕೃತಜ್ಞತೆಗಳನ್ನು ಹೇಳ್ತಾ, ನನ್ನ ಮಾತುಗಳನ್ನು ಸಾವಧಾನದಿಂದ ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳಿ, ನನಗೆ ಈ ಅವಕಾಶಕ್ಕಾಗಿ ಮತ್ತೊಮ್ಮೆ ಕೃತಜ್ಞತೆಗಳು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.